ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಓಂ ಸ್ವಾಮಿಯೇ ಶರಣಮಯ್ಯಪ್ಪ, ಸಮಸ್ತಾಪರಾಧ ರಕ್ಷಕನೇ ಶರಣಮಯ್ಯಪ್ಪ. ಸ್ವಾಮಿ ಶರಣಂ. ಸಮಸ್ತ ಅಪರಾಧಗಳನ್ನ ಮನ್ನಿಸಿ ನಮ್ಮನ್ನ ರಕ್ಷಿಸುವ ದೈವ ಆ ಶರಣಮಯ್ಯಪ್ಪ ಎಂದು ಶರಣಘೋಷವನ್ನ ಕೂಗ್ತೀವಿ. ಅಂದ್ರೆ ಸಮಸ್ತಾಪರಾಧ ರಕ್ಷಕನೇ, ಅರಿಂದುಂ ಅರಿಯಾಮಲುಂ ತೆರಿಂದುಂ ತೆರಿಯಾಮಲುಂ, ಅಂದ್ರೆ ಅರಿತು ಅರಿಯದೆಯೋ ಆ ಮಾಡಿದ ತಪ್ಪುಗಳನ್ನು ಮನ್ನಿಸು, ರಕ್ಷಿಸು ಅಂತ ಎಲ್ಲ ಬೇಡ್ಕೊಳ್ತೀವಿ. ಆದರೆ ತಪ್ಪು ಯಾವ ತಪ್ಪುಗಳಿಗೆ ಮನ್ನಿಸ್ತಾರೆ ಸ್ವಾಮಿ ಅಂದರೆ, ನಾವು ಆ ತಪ್ಪುಗಳನ್ನು ಯಾಕೆ ಕೇಳ್ತೀವಿ ಅಂದರೆ, ವ್ರತಾಚರಣೆಯ ನಿಯಮದಲ್ಲಿ ನಮಗೆ ಗೊತ್ತಿಲ್ಲದೋ ಯಾರೊಬ್ಬರ ಮನಸ್ಸನ್ನು ನೋಯಿಸ್ತೀವೋ ಅನ್ನೋದಕ್ಕೆ, ಮತ್ತೆ ಪೂಜಾ ಸಮಯದಲ್ಲಿ ಕೆಲವೊಂದು ವಿಧಿವಿಧಾನಗಳನ್ನಿರುತ್ತೆ. ಆ ವಿಧಿವಿಧಾನಗಳು ನಾವು ನಾವು ಮಾಡ್ಕೊಂಡಿರೋದು ಆ ಒಂದು ಆಚಾರ ಮುಖೇನ. ಆದರೆ ಆ ಪೂಜೆಯಲ್ಲಿ ಯಾವುದಾದ್ರೂ ಲೋಪದೋಷ ಇದ್ದರೆ ಮನ್ನಿಸು ತಂದೆ ಅಂತ ಬೇಡ್ಕೊಳ್ತೀವಿ. ಆದರೆ ನಮ್ಮ ಸ್ವಾಮಿ ಅಯ್ಯಪ್ಪನ ವ್ರತಧಾರಿಗಳೆಂದು ಶಬರಿಮಲೆ ಯಾತ್ರೆಯನ್ನ ಮಾಡುವ ಯಾತ್ರಿಕರೇ ತಾವು ಮಾಡುತ್ತಿರುವ ಘನಘೋರ ಮಹಾ ತಪ್ಪು ಅಂದರೆ, ಆ ಭಗವಂತನ ವಸ್ತ್ರ ಮತ್ತು ಆ ಭಗವಂತನೇ ನಮ್ಮ ಜೊತೆಲಿರ್ತಾನೆ ಅಂತ ನೆನೆಸಿ ನಾವು ಆ ಮಣಿಮಾಲೆಯನ್ನ ಧರಿಸಿ, ಆ ಭಗವಂತ ನಮ್ಮ ಜೊತೆಲಿದ್ದಾನೆ, ನಮ್ಮ ಹೃದಯಕ್ಕೆ ಸಮೀಪವಾಗಿ ಆ ಭಗವಂತನಿದ್ದಾನೆ ಎಂದು ಆ ಮುದ್ರೆ ಇರುವಂತಹ, ಸ್ವಾಮಿಯ ಮುದ್ರೆ ಇರುವಂತಹ ಮಾಲೆಧಾರಣೆಯನ್ನು ಮಾಡಿರ್ತೀವಿ. ಆ ಶಬರಿಮಲೆ ಯಾತ್ರೆಯನ್ನ ಮಾಡಿ ಆ ಭಗವಂತನಿಗೆ ಅಭಿಷೇಕವನ್ನ ಮಾಡಿಸಿ ಆ ವ್ರತಾಚರಣೆಯನ್ನ ಅಲ್ಲಿಗೆ ಮುಗಿಸಿಕೊಳ್ಳುವಂತಹ ಸ್ವಾಮಿಗಳು ಅಥವಾ ಮಾರ್ಗ ಮಧ್ಯದಲ್ಲಿ ಆ ಮಾಲೆಯನ್ನ ಎಲ್ಲೆಂದರಲ್ಲಿ ವಿಸರ್ಜನೆಯನ್ನ ಮಾಡಿ ಮರದ ಕೊಂಬೆಗಳಿಗೆ ನೇತಾಗುವುದು, ಅಥವಾ ಯಾವುದೋ ಒಂದು ಜಾಲರಿಗಳ ಕಿಟಕಿಗಳಿದ್ರೆ ಅಲ್ಲಿ ನೇತಾಕುವುದು, ಮತ್ತು ನಮ್ಮ ಒಂದು ದೇವಾಲಯಗಳ ಒಂದು ಪ್ರಾಂಗಣದಲ್ಲಿ ಬಿಟ್ಟು ಬರುವುದು, ಅಥವಾ ಎಲ್ಲೆಂದರಲ್ಲಿ ಬಿಟ್ಟು ಬರುವುದು, ವಿಶೇಷವಾಗಿ ನದಿಯಲ್ಲಿ ಅದನ್ನು ಬಿಟ್ಟುಬಿಡುವುದು, ಮತ್ತು ಕೆಲವೊಂದು ಕಲ್ಯಾಣಿಗಳಲ್ಲಿ ಬಿಡುವುದು ಎಷ್ಟರ ಮಟ್ಟಿಗೆ ಸರಿ ಸ್ವಾಮಿ? ನೀವು ಶಬರಿಮಲೆ ಯಾತ್ರೆಯನ್ನ ಮಾಡಿ ಆ ಭಗವಂತ ನಮ್ಮ ಜೊತೆಗಿದ್ದಾನೆ ಎಂದು ಶರಣುಘೋಷವನ್ನು ಕೂಗೋದೇನು, ಜ್ಯೋತಿಯನ್ನು ಬೆಳೆಸೋದೇನು, ಪಡಿಪೂಜೆಯನ್ನ ಮಾಡೋದೇನು, ಹೂವಿನ ಅಲಂಕಾರ ಮಾಡೋದೇನು, ಎಲ್ಲವನ್ನ ಮಾಡ್ತೀರಾ. ಆದರೆ ಆ ಭಗವಂತ ನಿಮಗೆ ಕೇವಲ ಆ ಮಾಲಾಧಾರಣೆಯನ್ನ ಮಾಡಿ ಶಬರಿಮಲೆ ಯಾತ್ರೆಯನ್ನ ಮಾಡಿ ಮತ್ತೆ ಇರುಮುಡಿಯನ್ನ ಸಲ್ಲಿಸುವವರೆಗೆ ಸಾಕಾ? ಆ ನಂತರ ಆ ಭಗವಂತನ ಸಹವಾಸವೇ ನಿಮಗೆ ಬೇಡವಾ? ಅಯ್ಯಪ್ಪ, ಆಹಾ ಸ್ವಾಮಿ ಅಯ್ಯಪ್ಪ, ಆಹಾ ಭಗವಂತನ ವ್ರತಾಚರಣೆ, ನಾವು ಆ ಭಗವಂತನ ಮನೆಯಲ್ಲಿ ಇಟ್ಕೊಳ್ಳೋದು ಅಪ್ಪಪ್ಪಪ್ಪಪ್ಪ ಅಂತ ಯಾಕೆ ಮಾಡ್ತೀರಾ? ಮತ್ತೆ ಆ ಭಗವಂತನ ನಿಮ್ಮ ಮೇಲೆ ಅಷ್ಟು ಭಯ ಇರಬೇಕಾದ್ರೆ ಯಾಕೆ ಆ ಭಗವಂತನ ಸನ್ನಿಧಾನಕ್ಕೆ ಕರುಣಾಮಯ ಕಲಿಯುಗ ವರದ ಅಂತೆಲ್ಲ ಹೇಳ್ತೀರಾ. ಶರಣುಘೋಷ ಕೇವಲ ನೆಪ ಮಾತ್ರಕ್ಕ? ಯಾಕೆ ಸ್ವಾಮಿ? ಯಾಕೆಂದ್ರೆ ಆ ಒಂದು ಮಹದೇಶ್ವರ ಬೆಟ್ಟ ಇರ್ಬೋದು, ನಂಜನಗೂಡು ಇರಬಹುದು, ಗುರುವಾಯೂರ್ ಇರಬಹುದು, ಎಲ್ಲಂದರಲ್ಲಿ ತಾವು ಆ ಒಂದು ಮಾಲೆಯನ್ನು ವಿಸರ್ಜನೆ ಮಾಡಿ ಆ ಪವಿತ್ರವಾದ ಬಟ್ಟೆ, ಈ ಬಟ್ಟೆಗೆ ಎಷ್ಟು ಮರ್ಯಾದೆ ಕೊಡ್ತಾರೆ ಅಂದ್ರೆ, ನೀವು ಕೋಟ್ಯಾಧಿಪತಿಗಳಾಗಿರಿ ಅಥವಾ ಕೇವಲ ನೀವು ಕೂಲಿ ಕೆಲಸ ಮಾಡುವಂತಹ ಒಂದು ಬಡ ಕಾರ್ಮಿಕರಾಗಿರಲಿ, ಅಥವಾ ನಾನು ಇಲ್ಲಿ ಯಾರೋ ಆ ಅಂತಸ್ತಿನಲ್ಲಿ ಹೇಳ್ತಾ ಇಲ್ಲ, ನೀವು ಯಾವುದೇ ಒಂದು ಸ್ಥಾನಮಾನದಲ್ಲಿ ಆ ಹಣಕಾಸಿನ ಮಟ್ಟದಲ್ಲಿದ್ದರೂ ಕೂಡ ನಿಮಗೆ ಆ ಒಂದು ಗೌರವ ನಿಮಗಲ್ಲ ಸ್ವಾಮಿ. ಆ ವಸ್ತ್ರಕ್ಕೆ ಮತ್ತು ನೀವು ಧರಿಸಿರುವಂತಹ ಮಾಲೆಗೆ ಪ್ರತಿಯೊಬ್ಬರು ಕೂಡ ಕೈ ಮುಗಿದು ಸ್ವಾಮಿ ಶರಣಂ ಅಂತಾರೆ. ಆದರೆ ನೀವು ಮಾಡೋದು ಆ ಮಾಲೆಯನ್ನು ತೆಗೆದು ಎಲ್ಲಂದ್ರಲ್ಲಿ ಬಿಡೋದು. ಉದಾಹರಣೆಗೆ ನಾನು ಮಲೆಮಹದೇಶ್ವರ ಬೆಟ್ಟದ ವಿಚಾರವನ್ನು ತಗೊಳ್ತೀನಿ. ಎಲ್ಲ ಬರ್ತಾರೆ, ಅಲ್ಲಿ ಅಂತರಗಂಗೆ ಇದೆ. ಆ ಅಂತರಗಂಗೆಯಲ್ಲಿ ಆ ಮಾಲೆಯನ್ನು ಎಸೆಯೋದು, ಬಟ್ಟೆಯನ್ನು ಎಸೆಯೋದು, ಇದರಿಂದ ಏನಾಗುತ್ತೆ ಸ್ವಾಮಿ? ಯೋಚನೆ ಮಾಡಿದ್ದೀರಾ? ತಾವು ಧರಿಸಿ ಆ ಭಗವಂತ ನಿಮ್ಮ ಜೊತೆಗಿರ್ತಾನೆ ಅಂದಿದ್ದನ್ನ, ನನಗೆ ಆ ಭಗವಂತನ ಸಹವಾಸ ಇನ್ನು ಬೇಡ, ಇನ್ನು ನವೆಂಬರ್ 16 ಬಂದಾಗ ಅಥವಾ ಮಾಸ ಪೂಜೆ ಬಂದಾಗ ಮಾತ್ರ ನನಗೆ ಅಯ್ಯಪ್ಪ ಬೇಕು, ಈಗ ಬೇಡ, ನಾನು ಅದನ್ನು ಭಗವಂತನೇ ಎತ್ತೆಸಿತೀನಿ ಅಂತ ನೀರಿಗೆ ಎಸಿತೀರ. ಇದು ಕಠೋರವಾಗಿ ಹೇಳಲೇಬೇಕು. ಅಂತಹ ಒಂದು ಪದ್ಧತಿ ಬಂದಿದೆ. ಮಾಲೆಯನ್ನ ಆ ಒಂದು ಅಂತರಗಂಗೆಯಲ್ಲಿ ಅಥವಾ ಆ ಒಂದು ಕಲ್ಯಾಣಿಯಲ್ಲಿ ಹಾಕಿದಾಗ ಅಲ್ಲಿ ಸಹಸ್ರಾರು ಆ ಒಂದು ಕೋಟ್ಯಾಂತರ ಜಲಚರ ಜೀವಿಗಳು ಮತ್ತು ಕೆಲವೊಂದು ಜೀವಿಗಳು ವಾಸಿಸ್ತಾ ಇರ್ತವೆ. ಅವುಗಳಿಗೆ ಆ ಬಟ್ಟೆ ಇಲ್ಲದ ನೀವು ಹಾಕಿದಾಗ, ಮಾಲೆಯನ್ನು ಹಾಕಿದಾಗ ಅವಕ್ಕೆ ನೀರಿನಲ್ಲಿ ಸರಿಯಾಗಿ ಅವು ಸ್ವಚ್ಛಂದವಾಗಿ ಜೀವಿಸಲಿಕ್ಕೆ ಆಗದೆ ಮತ್ತು ಆ ಬಟ್ಟೆ ಕೊಳೆತು ಅದರಿಂದ ಒಂದು ದುರ್ವಾಸನೆ ಬಂದು, ಆ ಬಟ್ಟೆ ಕೊಳೆಯೋದು ಅಂದರೆ ಆ ಬಟ್ಟೆಯಲ್ಲಿ ಒಂದು ಕೆಮಿಕಲ್ಗಳಿರುತ್ತೆ ಮತ್ತು ಏನೋ ಒಂದು ನೀರು ಕಟ್ಕೊಳ್ಳುತ್ತೆ, ಅಲ್ಲೇ ಒಂದು ಕೊಳೆಯಂಥ ನೀರು ಆಗುತ್ತೆ. ಅಲ್ಲಿಂದ ಬೇರೆ ಬೇರೆ ರೋಗಗಳು ಆ ಜೀವಿಗಳಿಗಷ್ಟೇ ಅಲ್ಲ, ನಿಮಗೂ ಬರುತ್ತೆ, ನಿಮ್ಮ ಕುಟುಂಬಕ್ಕೂ ಬರುತ್ತೆ. ಅದು ನಿಮಗರಿವಿಲ್ಲದೆ ನೀವು ಪರಿಸರವನ್ನು ಹಾಳು ಮಾಡಿ ನಿಮ್ಮನ್ನ ನೀವು ಒಂದು ಪಾತಾಳ ಲೋಕಕ್ಕೆ, ಅಂದರೆ ಹಳ್ಳವನ್ನು ತೋಡಿ ಅದರಲ್ಲಿ ಬೀಳ್ತಾ ಇದ್ದೀರಾ. ಇದು ಒಂದು ವೈಜ್ಞಾನಿಕ ಕಾರಣಗಳು. ಆದರೆ ಧಾರ್ಮಿಕವಾಗಿ ತಾವುಗಳು ಮಾಲೆಯನ್ನು ಧರಿಸುವಾಗ ಗುರುಸ್ವಾಮಿ ಧರಿಸಿದ ಮಾಲೆಗೆ ಶರಣು ಶರಣು ಅಂತೀರಾ, ಗುರುಸ್ವಾಮಿ ಪಾದಾರವಿಂದಕ್ಕೆ ಶರಣು ಅಂತೀರಾ. ಮತ್ತು ಒಂದೊಂದು ಪೂಜೆಯನ್ನು ಮಾಡಬೇಕಾದ್ರೂ ಆರತಿ ತಗೋಬೇಕಾದ್ರೆ ಸ್ವಾಮಿ ಶರಣಯ್ಯಪ್ಪ, ಸ್ವಾಮಿ ಶರಣು, ಸ್ವಾಮಿ ಶರಣು, ನನ್ನ ಜೊತೆ ಇದ್ದಾರೆ ಸ್ವಾಮಿ ಭಗವಂತ ಅಂತೀರಾ. ಆ ಭಗವಂತನೇ ತೆಗೆದುಕೊಂಡೋಗಿ ನೀರಲ್ಲಿ ಹಾಕ್ಬಿಡ್ತೀರಾ. ಇದಕ್ಕೆ ಯಾಕೆ ಬೇಕು ನಿಮಗೆ ಯಾತ್ರೆ? ಇದಕ್ಕೆ ಯಾಕೆ ಬೇಕು ಮಾಲಾಧರಣೆ? ಇದಕ್ಕೆ ಯಾಕೆ ಬೇಕು ಶಬರಿಮಲೆ? ಒಮ್ಮೆ ಯೋಚನೆ ಮಾಡಿ. ನಿಮಗೆ ಆ ಭಗವಂತನ ಮೇಲೆ ಭಯ ಇದೆಯಾ, ಭಕ್ತಿ ಇದೆಯಾ? ಆ ಭಗವಂತ ಕಲಿಯುಗ ವರದ ಕಾರುಣ್ಯ ಮೂರ್ತಿ, ಧನ್ವಂತರ ಮೂರ್ತಿ, ಅನ್ನದಾನ ಪ್ರಭು ಎಲ್ಲವನ್ನ ಶರಣಘೋಷಕ್ಕೆ ಹೋಗ್ತೀರಾ.
ಮತ್ತು ಆ ಶರಣಘೋಷವನ್ನೆಲ್ಲ ಎತ್ಕೊಂಡೋಗಿ ಒಳೆಯಲ್ಲಿ ಹುಣಸೆಹಣ್ಣು ತೊಳೆದಂಗೆ ಬಿಡ್ತೀರಾ ಅಥವಾ ಮರಕ್ಕೆ ನೇತಾಕ್ತೀರಾ. ಈ ಒಂದು ಮಾಲಾಧಾರಣೆಯನ್ನ ಪ್ರತಿ ದಿನವೂ ಕೂಡ ನೀವು ಪೂಜೆ ಮಾಡಿ ಆ ಭಗವಂತನ ಶರಣಘೋಷವನ್ನ ಮಂಡಲ ಕಾಲ ವ್ರತ ಮಾಡೋರು ಯಾರೋ ಇದನ್ನ ಮಾಡಲಾರರು ಅಂತ ಭಾವಿಸಿದ್ದೀನಿ. ತತ್ಕಾಲವಾಗಿ 3 ದಿನಕ್ಕೆ, 5 ದಿನಕ್ಕೆ ಮಾಲೆ ಹಾಕೊಂಡು, 1 ದಿನಕ್ಕೆ ಹಾಕೊಂಡು, ಅಥವಾ ಅಲ್ಲೇ ಮಾಲೆ ಹಾಕೊಂಡು ಇರುಮುಡಿಯನ್ನು ಕಟ್ಕೊಂಡು ಶಬರಿಮಲೆ ಹೋದ ತಕ್ಷಣ ಮಾಲೆ ತೆಗೆದು ಹಾಕ್ಬಿಡೋದು. ನಿಮಗೊಂದು ಪರ್ಮಿಟ ಸ್ವಾಮಿ, ಅದು ನಿಮಗೊಂದು ವೀಸಾ, ಪಾಸ್ಪೋರ್ಟ್ ಥರ ಏನೋ ಒಂದು ನೀವು ಶಬರಿಮಲೆಗೆ ಹೋಗ್ಲಿಕ್ಕೆ ಆ ಮಾಲಾಧಾರಣೆ, ಈ ವಸ್ತ್ರ ನಿಮಗೆ ಇದ್ರೆ ಮಾತ್ರ ನಿಮಗೆ ಬೇಕಾಗಿರೋದು. ಅದು ಯಾಕೆ ಈಗ ಮಾಡ್ತಾ ಇದ್ದೀರಾ? ಏನು ಬಂದಿದೆ ನಿಮಗೆ? ಏನು ಬಂದಿದೆ ಅಂತ ಕೇಳಬಾರ್ದು. ಏನು ಬುದ್ಧಿಲಿದೆ, ಎಂಥ ಪರಿಸ್ಥಿತಿಗೆ ಬಂದಿದೆ ಸ್ವಾಮಿ? ಕೋಪ ಮಾಡ್ಕೋಬಾರ್ದು, ಖಂಡಿತ ಕೋಪ ಮಾಡ್ಕೋಬಾರ್ದು. ಆದರೆ ಇಂತಹ ಘಟನೆಗಳನ್ನು ನೋಡ್ತಾ ಇದ್ದಾಗ ಯಾಕೆ ನಿಮ್ಮ ನಿಮ್ಮ ಗುರುಸ್ವಾಮಿಗಳು ಹೇಳೋದಿಲ್ವಾ? ಅಥವಾ ಗುರುಸ್ವಾಮಿಗಳು ಕೂಡ ಮಾಲೆಯನ್ನ ಬಿಟ್ಟು ಅಲ್ಲೇ ಬಿಚ್ಚಿಸ್ತಾರಲ್ಲ, ಅಂತ ಗುರುಸ್ವಾಮಿಗಳು ಏನ್ ಮಾಡ್ತಾ ಇದ್ದೀರಾ? ನಾನಿಲ್ಲಿ ಯಾರನ್ನು ಟೀಕಿಸ್ತಾ ಇಲ್ಲ ಸ್ವಾಮಿ, ವ್ಯಕ್ತಿಗತವಾಗಿ ಯಾರನ್ನೂ ನನ್ನ ಟೀಕಿಸ್ಕೊಂಡು ನಾನು ಮಾಡ್ತಾ ಇರೋ ತಪ್ಪು ಅಂದ್ರೆ ಖಂಡಿತವಾಗಿ ಹೇಳಿ ನಾನು ತಿದ್ದಿ ತೀಡ್ಕೋತೀನಿ. ಯಾವುದೇ ಕಾರಣಕ್ಕೂ ಮಾಲೆ ವಸ್ತ್ರಗಳನ್ನ ಎಲ್ಲೆಂದರಲ್ಲಿ ವಿಸರ್ಜನೆ ಮಾಡಿ ಅದನ್ನ ಎಲ್ಲೆಂದರಲ್ಲಿ ನೀರಲ್ಲಿ ಬಿಟ್ಟು ಆ ಒಂದು ಪವಿತ್ರವಾದ ಶಬರಿಮಲೆ ಯಾತ್ರೆಗೆ ಧಕ್ಕೆಯನ್ನ ತರುವಂತಹ ಸ್ವಾಮಿಗಳೇ ನಿಮಗಿದು ಸ್ವಾಮಿ ಶರಣಂ. ಯಾವ ರೀತಿಯಲ್ಲಿ ಸ್ವಾಮಿ ಶರಣಂ ಹೇಳ್ತಾ ಇದ್ದೀನಿ ಅರ್ಥ ಮಾಡ್ಕೊಳ್ಳಿ. ಆ ಪವಿತ್ರವಾದ ಮಾಲೆ ವಿಸರ್ಜನೆಯನ್ನ ಎಲ್ಲೆಂದರಲ್ಲಿ ಮಾಡಿ ಪರಿಸರವನ್ನ ಹಾಳು ಮಾಡೋದಲ್ಲದೆ, ನಾವು ಹಾಕ್ಬಿಟ್ಟು ಹೋಗ್ತೀವಿ ಸ್ವಾಮಿ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಲ್ವಾ, ನಾವು ಟ್ಯಾಕ್ಸ್ ಕಟ್ಟಲ್ವಾ, ಕ್ಲೀನ್ ಮಾಡ್ತಾರೆ ಬಿಡಿ ಸ್ವಾಮಿ, ಕ್ಲೀನ್ ಮಾಡ್ಲಿಕ್ಕಾದು ನಿಮಗೆ ಕಸ ಆಗೋಯ್ತಾ ಅದು ಸ್ವಾಮಿ ಅಯ್ಯಪ್ಪನ ಮಾಲೆ ಮತ್ತು ವಸ್ತ್ರ. ಈ ಪದಗಳನ್ನು ಬಳಸಬಾರ್ದು, ಬಳಸಲೇಬೇಕು. ಈಗ ನಿಮಗೆ ಬೇಡವಾದಂತಹ ವಸ್ತುವಾದಂತಹ ಆ ಸ್ವಾಮಿ ಅಯ್ಯಪ್ಪನ ಬಗ್ಗೆ ಏಕೆ ಶರಣುಘೋಷವನ್ನು ಕೂಗ್ತೀರಾ ನೀವು? ಮಾಲೆಯನ್ನ ಧರಿಸಿದಾಗ ಮಾತ್ರ ಯಾಕೆ ನೀವು ಸ್ವಾಮಿ ಅಯ್ಯಪ್ಪ ಅಂತೀರಾ? ನಿಮಗೇಕೆ ಬೇಕು ಶಬರಿಮಲೆ? ಆ ಒಂದು ಭಗವಂತನ ಮಾಲೆಯನ್ನ ಒಂದು ಜೋಪಾನವಾಗಿ ತಾವು ಎಲ್ಲಾ ದೇವರುಗಳನ್ನ ಮನೆಯಲ್ಲಿ ಪೂಜಿಸ್ತೀರಾ, ಅದಕ್ಕೆ ಅಂಟುಮುಟ್ಟು ಬರಲ್ಲ. ಅದಕ್ಕೆ ನೀವು ನಾನ್ ವೆಜ್ ಊಟ ಮಾಡ್ತಾ ಇರ್ತೀರಾ, ಆವಾಗ ಆ ಭಗವಂತ ಗಣಪತಿಯನ್ನ ನಾನ್ ವೆಜ್ ತಿಂತಾರ? ಈಶ್ವರ ಏನು ನೀವು ಬೇಡರ ಕಣ್ಣಪ್ಪನ ಉದಾಹರಣೆ ಕೊಡ್ಬೋದು. ಆದರೆ ಯಾವುದೇ ದೇವರುಗಳಿಗೆ ಕೂಡ ನೀವು ನಾನ್ ವೆಜ್ ನೈವೇದ್ಯಗಳನ್ನು ಯಾವ್ದು ಇಡ್ತೀರೋ ಕಾವಲು ದೇವಗಳಿಗೆ ಅದು ಇಡ್ತೀರಾ. ಆದರೆ ಹಬ್ಬ ಹರಿದಿನಗಳಲ್ಲಿ ನೀವು ಅಥವಾ ದೇವರನ್ನ ಪೂಜಿಸುವ ಸಮಯದಲ್ಲಿ ಮಾತ್ರ ದೇವರ ಮನೆಗೆ ಹೋಗ್ತೀರಾ. ಮನೆಯಲ್ಲಿ ಸ್ತ್ರೀಯರಿದ್ದಾರೆ ಸ್ವಾಮಿ, ಸ್ತ್ರೀಯರೇನು ಪಾಪ ಅವ್ರೇನ್ ಮಾಡಿದ್ರು ಸ್ವಾಮಿ? ಅವರ ನೈಸರ್ಗಿಕ ಕ್ರಿಯೆ ಸ್ವಾಮಿ, ಅದು ಭಗವಂತ ಕೊಟ್ಟಿರೋದು. ಆ ಕ್ರಿಯೆ ಇಲ್ಲದಿದ್ದರೆ ನಾವ್ಯಾರು ಇರ್ತಾ ಇರಲಿಲ್ಲ ಸ್ವಾಮಿ, ಅದನ್ನು ಅರ್ಥೈಸ್ಕೊಳ್ಳಿ. ಅಂತಹ ಕ್ರಿಯೆಗಳಾಗುತ್ತೆ ಸ್ವಾಮಿ. ನಮ್ಮ ಮನೆಯಲ್ಲಿ ನಮಗೆ ವಯಸ್ಸಾದ ಮಹಿಳೆ ಮಕ್ಕಳಿದ್ದಾರೆ, ವಯಸ್ಸಾದ ನನ್ನ ಶ್ರೀಮತಿ ನನ್ನ ಇನ್ನೂ ಕೂಡ ಅವರಿಗೆ ಆ ಕ್ರಿಯೆ ನಡೀತಾ ಇದೆ. ಇಂತಹ ಸಂದರ್ಭದಲ್ಲಿ ನಾನು ಮಾಲೆಯನ್ನು ಇಟ್ಕೊಬಿಟ್ರೆ, ಆ ಭಗವಂತ ಶಾಪ ಕೊಟ್ಬಿಟ್ರೆ, ನೀವು ಮಾಡ್ತಾರೆ ಈ ಕಾರ್ಯಕ್ಕೆ ಮಹಾಶಾಪ ಕೊಡಬೇಕು. ನದಿಯಲ್ಲಿ ಎತ್ಕೊಂಡೋಗಿ ಹಾಕೋದು, ಸಮುದ್ರದಲ್ಲಿ ಎತ್ತಿ ಎಸೆಯೋದು, ಆ ಕಲ್ಯಾಣಿಯಲ್ಲಿ ಬಿಟ್ಬಿಡೋದು, ಆ ಬಟ್ಟೆಗಳನ್ನು ಕೊಳೆ ಹಾಕೋದು, ಅಥವಾ ಅದು ಒಂದು ಚರಂಡಿ ರೂಪದಲ್ಲಿ ಆಗೋಗುತ್ತೆ ಸ್ವಾಮಿ ನೀವು ಮಾಲೆಯನ್ನು ಹಾಕೋದು. ಪವಿತ್ರವಾದ ನದಿಯಲ್ಲಿ ಆ ಒಂದು ಪವಿತ್ರ ಜಲವನ್ನ ಅಲ್ಲಿನ ದೇವಾಲಯಗಳಿಗೆ ಅಭಿಷೇಕಕ್ಕಾಗಿ ತೆಗೆದುಕೊಂಡು ಹೋಗುವಂತ ದೇವಾಲಯಗಳಲ್ಲಿ ಆ ನೀರನ್ನ ಮಲಿನ ಮಾಡಿ ಆ ಭಗವಂತನಿಗೆ ಅಭಿಷೇಕ ಮಾಡುವ ನೀರನ್ನು ಕೂಡ ಮಲಿನ ಮಾಡಿದಂತಹ ಶಾಪ ನಿಮಗೆ ತಟ್ಟಲಿದೆ. ಇದನ್ನ ನಾನು ಕಠೋರವಾಗಿ ಹೇಳ್ತಾ ಇದ್ದೀನಿ. ದಯಮಾಡಿ ಯಾರು ಮಾಲೆಗಳನ್ನ, ಮಣಿಮಾಲೆಯನ್ನ ಮತ್ತು ವಸ್ತ್ರಗಳನ್ನ ಪಂಪೆಯಿಂದ ಹಿಡಿದು ಯಾವ ಕ್ಷೇತ್ರದಲ್ಲೂ ನೀರಲ್ಲೂ ಬಿಡಬೇಡಿ ಮತ್ತು ಮರಕ್ಕೆ ನೇತಾಕ್ಬೇಡಿ, ಕಿಟಕಿಗಳಿಗೆ ನೇತಾಕ್ಬೇಡಿ. ಅದು ಘನಘೋರ ಮಹಾ ತಪ್ಪು. ಆ ತಪ್ಪು ಶಬರಿಮಲೆ ವ್ರತಾಚರಣೆಯ ನಿಯಮಕ್ಕೆ ಮಾರಕವಾದದ್ದು. ನೀವು ಶಬರಿಮಲೆ ಯಾತ್ರೆಯನ್ನ ನಿಮಗೆ ಮಾಡಲಿಕ್ಕೆ ಆ ಭಗವಂತನ ಮೇಲೆ ಭಕ್ತಿಗಿಂತ ಭಯವೇ ಹೆಚ್ಚಿದ್ರೆ ನಿಮ್ಮ ಮನೆಯಲ್ಲೇ ಕೈ ಮುಕ್ಕೊಳ್ಳಿ ಸ್ವಾಮಿ. ಮಾಲೆಯನ್ನು ಧರಿಸಬೇಡಿ, ವಸ್ತ್ರವನ್ನು ಧರಿಸಬೇಡಿ. ಆ ಮಾಲೆ ವಸ್ತ್ರಕ್ಕಿರುವಂತಹ ಒಂದು ಮಹತ್ವ, ಅದರಿಂದ ನೀವು ಮಾಲೆಧಾರಣೆಯನ್ನ ಮಾಡಿದಾಗ ವಯಸ್ಸು 70 ಬಂದು ನಿಮ್ಮ ಕಾಲಿಗೆ ಬೀಳ್ತಾರೆ. ನಿಮ್ಮ ಕಾಲಿಗೆಲ್ಲ ಬೀಳೋದು, ನೀವು ಯಾವ ಸಾಧನೆಯೂ ಮಾಡಿಲ್ಲ ಅಂತ ಅವರ ಅಂದ ಕಾಲಿಗೆ ಬೀಳಿಸ್ಕೊಂಡ್ರೆ ನಾವು ಪಾಪಿಗಳಾಗೋಯ್ತೀವಿ. ಆದ್ರೆ ನಿಮ್ಮಲ್ಲಿರುವಂತಹ ಆ ಮಾಲೆಗೆ ಆ ಮತ್ತು ವಸ್ತ್ರಕ್ಕೆ ಆ ಭಗವಂತ ನಿಮ್ಮಲ್ಲಿದ್ದಾನೆ, ತತ್ವಮಸಿ ಅಂತ ಅರ್ಥಕೊಂಡು ನಿಮ್ಮ ಕಾಲಿಗೆ ಬೀಳ್ತಾರೆ. ಆದ್ರೆ ಆ ಕಾಲಿಗೆ ಬೀಳಿಸ್ಕೊಂಡಂತಹ ನೀವು ಆ ಮಾಲೆಯನ್ನು ಜೋಪಾನವಾಗಿ ಇಟ್ಟು ಪ್ರತಿ ವರ್ಷ ಅದೇ ವಸ್ತ್ರವನ್ನ, ಅದೇ ಬಟ್ಟೆಯನ್ನ, ಅದೇ ಮಾಲೆಯನ್ನ ಧರಿಸಿ ಆ ಒಂದು ಭಗವಂತ ನಮ್ಮೊಳಗಿದ್ದಾನೆ ಅಂತ ಯಾತ್ರೆ ಮಾಡುವುದಾದರೆ ತಾವು ಮಾಲೆಯನ್ನ ಧರಿಸಿ, ಅದರ ಹೊರತಾಗಿ ಪರಿಸರವನ್ನ ಹಾಳು ಮಾಡ್ತೀವಿ, ಯಾರೋ ಬಂದು ಕ್ಲೀನ್ ಮಾಡ್ತಾರೆ ಅಂದ್ರೆ ಅವ್ರಿಗೆ ಸಂಬಳ ಕೊಡಲ್ವಾ, ಟ್ಯಾಕ್ಸ್ ಕಟ್ಟಲ್ವಾ, ಬಂದು ಕ್ಲೀನ್ ಮಾಡ್ತಾರೆ ಅಂದ್ರೆ ಅವರೇನು ನೀವು ಮನೇಲಿ ಇಟ್ಕೊಂಡಿರೋ ಜವಾನ್ರ? ಅವರು ಅವ್ರ ಕರ್ತವ್ಯ ನಿರ್ವಹಿಸ್ತಾರೆ. ನಿಮ್ಮ ಪರಿಸರವನ್ನ ರಕ್ಷಣೆ ಮಾಡೋದು ನಿಮ್ಮ ಪರಿಸರದ ಜವಾಬ್ದಾರಿ. ಈ ಒಂದು ನಮ್ಮ ಮನುಷ್ಯನಾಗಿ ನಾಗರಿಕನಾದವನ ಕರ್ತವ್ಯ. ಆ ಕರ್ತವ್ಯ ನಮ್ಮ ಸಮಾಜದ ಅವಿಭಾಜ್ಯ ಅಂಗ. ಆದರೆ ಶಬರಿಮಲೆಯ ವ್ರತಧಾರಿಗಳು ಈ ಒಂದು ಪವಿತ್ರವಾದ ಮಾಲಾಧಾರಣೆಯನ್ನ ಪ್ರತಿ ವರ್ಷವೂ ಶಬರಿಮಲೆ ಯಾತ್ರೆಯಾದ ನಂತರ ವಿಸರ್ಜನೆ ಮಾಡಿ ಒಂದು ಬಟ್ಟೆಯ ಬ್ಯಾಗ್ ಅಥವಾ ತುಪ್ಪದ ಚೀಲಕ್ಕೆ, ಅದು ಶುಭ್ರಗೊಳಿಸಿದಂಥ ಚೀಲಕ್ಕೆ ಆ ಮಾಲೆಯನ್ನು ಹಾಕಿ ಅದಕ್ಕೆ ಭಸ್ಮವನ್ನು ಹಾಕಿ ಅದನ್ನ ಕಂಪ್ಲೀಟ್ ಆಗಿ ಏನೇನು ಮಾಡಬೇಕು ಅನ್ನೋದನ್ನ, ಇರುಮುಡಿಯಲ್ಲಿ ಏನೇನು ಇರಬೇಕು ಅನ್ನೋದನ್ನ ಒಂದು ವಿಡಿಯೋ ಮೂಲಕ ತಿಳಿಸಿದ್ವಿ ಸ್ವಾಮಿ. ಗುರು ಹಿರಿಯರು ತಿಳಿಸಿದ ಸ್ವಾಮಿ, ನಾನೇನು ಹೇಳ್ತಾ ಇಲ್ಲ ಸ್ವಾಮಿ, ನನಗಿಂತ ಕಿರಿಯವರು ಯಾರು ಇಲ್ಲ, ನೀವೇನೇ ನನಗೆ ಬೈದು ಸ್ವೀಕರಿಸ್ತೀನಿ. ಆದ್ರೆ ಈ ವಿಚಾರವನ್ನು ಹೀಗೆ ಹೇಳಬೇಕು ಅಂತ ನನ್ನ ಭಾವನೆ, ಅದು ಭಗವಂತ ತಿಳಿಸ್ತಾ ಇರೋದು, ಅದನ್ನು ತಿಳಿಸ್ತಾ ಇದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನದಿಯಲ್ಲಿ, ಮರದಲ್ಲಿ, ಗಿಡದಲ್ಲಿ, ಆ ಒಂದು ಗೋಲಕದ ಆ ಹುಂಡಿಯ ಭಾಗದಲ್ಲಿ ಮತ್ತು ಆ ಒಂದು ಯಾವುದೋ ಒಂದು ದೇವಾಲಯದಲ್ಲಿ ಹೊರಗಡೆ ಧ್ವಜಸ್ತಂಭ ಇದ್ರೆ ಅಲ್ಲಿ ನೇತಾಕಿ ಆ ಮಾಲೆಯನ್ನ ರೀಸೈಕಲ್ ಮಾಡಿ ಮತ್ತೆ ನಿಮಗೆ ಕೊಡ್ತಾರೆ. ನೀವು ಅದನ್ನ ದುಡ್ಡು ಕೊಟ್ಟು ತಗೊಳ್ತೀರಾ? ಆ ದುಡ್ಡು ಕೊಟ್ಟು ದುಡ್ಡು ವಿಚಾರ ನಿಮಗೆ ಬೇಕಾಗಿಲ್ಲ. ಸ್ವಾಮಿಯನ್ನ ಇಡ್ಲಿಕ್ಕೆ ನಿಮ್ ಕೈಲಿ ಆ ಒಂದು ಭಯ ಇದ್ರೆ ತಾವು ಆ ಸ್ವಾಮಿಯನ್ನ ನಮಿಸಲಿಕ್ಕೆ ಎಷ್ಟು ಅರ್ಹರು ಎಂಬುದನ್ನ ಯೋಚನೆ ಮಾಡಿ. ಆ ಭಗವಂತ ಬೇಡಿದ ತಕ್ಷಣ ವರ ಕೊಡ್ತಾನೆ ಅಂತ ಬೇಡ್ತೀರಾ? ಆ ವರವನ್ನ ಬೇಡಿ ನೀವು ಇರುಮುಡಿಯನ್ನ ಸಲ್ಲಿಸಿದ ತಕ್ಷಣ ನಿಮ್ಮ ಕೋರಿಕೆ ಸಲ್ಲಿಸ ಆಗೋಯ್ತಾ ಅಷ್ಟೇನಾ? ವರ್ಷ ಪೂರ್ತಿ ಭಗವಂತನ ನೆನಿಬಾರ್ದ? ನಿಮ್ಮ ಜೀವನ ಪೂರ್ತಿ ನೆನಿಬಾರ್ದ?
ಯಾಕೆ ಈಗ ಮಾಡ್ತಾ ಇದ್ದೀರಾ, ಏನು ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಆ ಭಗವಂತನ ಬಗ್ಗೆ ಅವಾಗಿನಿಂದನೂ ಭಯ ಅಂತ ಯಾಕೆ ಬಂತು? ಭಕ್ತಿಯಿಂದ ಸ್ಮೃತಿ ಸ್ವಾಮಿ. ನಮ್ಮ ಮುದ್ದು ಮಣಿಕಂಠ, ನಮ್ಮ ಮನೆಯ ಕಂದ, ನಮ್ಮ ರಾಜಕುಮಾರ, ನಮ್ಮ ಕಾರುಣ್ಯ ಮೂರ್ತಿ, ನಮ್ಮ ಮನೆಯ ಮಕ್ಕಳು. ಈಗ ತಿರುಪತಿಗೆ ಹೋಗ್ತೀರಾ, ರೇಷ್ಮೆ ವಸ್ತ್ರಗಳನ್ನ ಧರಿಸೋಗ್ತೀರಾ, ಚಿನ್ನದ ಚೈನನ್ನು ಹಾಕೊಂಡು ಹೋಗ್ತೀರಾ ಅಲ್ಲಿ. ಅದನ್ನೆಲ್ಲ ತೆಗೆದು ಬಿಟ್ಬಿಡಿ ಸ್ವಾಮಿ. ನೀವು ಚಿನ್ನದ ಚೈನನ್ನ ತಿರುಪತಿಯಿಂದ ಬರಬೇಕಾದ್ರೆ ಆ ಒಂದು ಪದ್ಮಾವತಿ ದೇವಾಲಯದಲ್ಲೋ ಅಥವಾ ಕಲ್ಯಾಣಿಯಲ್ಲೋ ಬಿಟ್ಟು ಬನ್ನಿ, ನಿಮಗೆ ಆ ಭಗವಂತ ತಿರುಪತಿ ಬಾಲಾಜಿ ವರ ಕೊಡ್ತಾನೆ. ಧರ್ಮಸ್ಥಳಕ್ಕೆ ಹೋಗ್ತೀರಾ, ಅಲ್ಲೂ ರೇಷ್ಮೆ ವಸ್ತ್ರಗಳನ್ನ ತಗೊಂಡು ಹೋಗ್ತೀರಾ, ಅದನ್ನು ಬಿಟ್ಬಿಡಿ. ಇವನ್ನೆಲ್ಲ ಬಿಡಲ್ಲ, ಅದು ನಿಮಗೆ ಬೇಕಾದ್ದು, ವ್ಯಾಲ್ಯೂಯಬಲ್. ಇದು ಏನೋ ಒಂದು 100 ರೂಪಾಯಿ ಸಿಗುತ್ತೆ ಸ್ವಾಮಿ, 50 ರೂಪಾಯಿ ಸಿಗುತ್ತೆ, ಪ್ರತಿ ವರ್ಷ ಹೊಸದು ತಗೊಂಡ್ರಾಗುತ್ತೆ. ಆ ಮಾಲೆಯಲ್ಲಿ ಏನ್ ಸ್ವಾಮಿ, ಆಯ್ತಲ್ಲ ಸ್ವಾಮಿ ಶಬರಿಮಲೆ ಯಾತ್ರೆ, ಇನ್ನೇನಕ್ಕೆ ಸ್ವಾಮಿ, ಆ ನೀರಲ್ಲಿ ಹಾಕೋಣ. ಆ ಭಗವಂತನ ಮನೇಲಿ ಇಟ್ಕೊಳಕ್ಕಾಗತ್ತಾ ಸ್ವಾಮಿ ನಾವು? ಏನ್ ಸ್ವಾಮಿ ಈಗಂತಾರೆ ಇವರೆಲ್ಲ, ಇವ್ರಿಗೆಲ್ಲ ಬುದ್ಧಿ ಇದೆಯಾ? ಆ ಭಗವಂತನ ಮನೇಲಿ ನಾವು ಇಟ್ಕೊಳಕ್ಕಾಗಲ್ಲ ಅನ್ನೋ ಒಂದು ಸ್ವಾಮಿಗಳೇ, ನಿಮಗೆ ಇನ್ಯಾವ ರೀತಿಯಲ್ಲಿ ಹೇಳಬೇಕು ಅರ್ಥ ಆಗ್ತಿಲ್ಲ, ಅರ್ಥ ಮಾಡ್ಕೊಳ್ಳೋಕ್ಕೆ ಇಷ್ಟು ಸಾಕು ಅನ್ನಿಸ್ತೀನಿ. ಸ್ವಾಮಿ ಶರಣಂ. ಸಮಸ್ತ ಅಪರಾಧಗಳನ್ನ ಮನ್ನಿಸುವ ಆ ಭಗವಂತನೇ, ಇಂತಹ ಅಪರಾಧವನ್ನ ನೋಡಿ ಕಣ್ಮುಚ್ಚಿಕೊಳ್ತಿದ್ದೀಯಾ? ನಾನು ಕಠೋರವಾಗಿ ಹೇಳ್ತಾ ಇದ್ದೀನಿ, ಆ ಕಠೋರತೆಯನ್ನ ಸ್ವಾವು ಯಾವ ಬೇಕಾದರೂ ಸ್ವೀಕರಿಸಿ. ಸ್ವಾಮಿ ಶರಣಂ. ಎನಗಿಂತ ಕಿರಿಯವನು ಯಾರೂ ಇಲ್ಲ. ಸ್ವಾಮಿ ಶರಣಂ. TS Kannan, Ramanagara. ಮಾಲೆಗಳನ್ನ ವಸ್ತ್ರಗಳನ್ನ ಎಲ್ಲೆಂದರಲ್ಲಿ ವಿಸರ್ಜಿಸಿ ಪರಿಸರವನ್ನ ಹಾಳು ಮಾಡುವುದಲ್ಲದೆ ನಮ್ಮ ಶಬರಿಮಲೆಯ ಪಾವಿತ್ರತೆಯನ್ನ ಧಕ್ಕೆ ತಂದು ಅದಕ್ಕೆ ಒಂದು ತಿಲಾಂಜಲಿಯನ್ನ ಆಡಬೇಡಿ ಸ್ವಾಮಿ. ನಿಮ್ಮ ಪಾದಕ್ಕೆ ಎರಗಿ ಬೇಡ್ತಾ ಇದ್ದೀನಿ. ಮಾಲೆಗಳನ್ನ ವಸ್ತ್ರಗಳನ್ನ ತಾವುಗಳು ವ್ರತದಲ್ಲಿ ಹೇಗಿರ್ತೀರೋ ಹಾಗೆಯೇ ನೋಡ್ತಾ ಇರಿ. ತಾವು ದೇವರ ಮನೆಯಲ್ಲಿ ಇಟ್ಕೊಂಡು ಆ ಸ್ವಾಮಿ ಅಯ್ಯಪ್ಪ ಅಲ್ಲಿದ್ದಾರೆ ಸ್ವಾಮಿ, ನಾನು ವ್ರತ ಮಾಡಿದ ನೆನಪೆಲ್ಲ ನಿಮಗೆ ಆ ಮಾಲೆಯಲ್ಲಿ ನೋಡಿದ ತಕ್ಷಣ ಬರಬೇಕು. ಸ್ವಾಮಿ, ನಾನು ಶರಣಘೋಷಕ್ಕೆ ಹೋಗ್ತಾ ಇದ್ದೆ ಕಳೆದ ವರ್ಷ, ಆ ಒಂದು ಸನ್ನಿಧಾನದಲ್ಲಿದ್ದೆ, ಇಷ್ಟು ಸಮಯಕ್ಕೆ ಆ ಒಂದು ಭಗವಂತನನ್ನು ಕಂಡೆ. ನನಗೆ ಆ ಸ್ನೇಹಿತರು ಅಲ್ಲಿ ಶಬರಿಮಲೆಯಲ್ಲಿ ಯಾರೋ ಅನ್ನ ನೀಡಿದ್ರು. ಆ ಅನ್ನ ನೀಡಿದ ಕುಟುಂಬಕ್ಕೆ ನಿನ್ನನ್ನು ನೋಡ್ತಾ ಇದ್ದೀನಿ, ಬೇಡ್ಕೋತಾ ಇದ್ದೀನಿ ಸ್ವಾಮಿ ಅಂತ ಆ ಥರ ಪ್ರಾರ್ಥನೆ ಮಾಡಿ ಸ್ವಾಮಿ. ಅದು ನಿಮಗೆ ಶ್ರೇಯಸ್ಸು ಸ್ವಾಮಿ, ನಿಮಗೆ ಶ್ರೇಯಸ್ಸು. ನೀವು ಪರರಿಗಾಗಿ ಬೇಡ್ಕೊಳ್ಳಿ ಅನ್ನತ್ತೆ ಹೇಳ್ತಾ ಸ್ವಾಮಿ ಶರಣಂ. ನನಗಿಂತ ಕಿರಿಯವನು ಯಾರೂ ಇಲ್ಲ. TS Kannan, Ramanagara. ಸ್ವಾಮಿಯೇ ಶರಣಮಯ್ಯಪ್ಪ.